ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಹೊಳೆ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನು ವಿಶೇಷ ಏನು ಅಂತ ಮುಂದೆ ನಾನು ನಿಮಗೆ ಸಿಗ್ತೀನಿ ನೋಡಿ. ನಮ್ಮ ಅನು ಬಂದಿದ್ದಾರೆ, ನಮ್ಮ ಬೀಗರು ಬಂದಿದ್ದಾರೆ. ಇಲ್ಲಿ ಶಾರ್ಕ್ ಫುಡ್ ಅಂಡ್ ಕೋರ್ಟ್ ಅಲ್ಲಿ ತಿಂಡಿ ತಿನ್ನಕ್ಕಂತ ನಿಲ್ಸಿದ್ದೀವಿ ನೋಡಿ. ಇವತ್ತು ತುಂಬ ರಶ್ ಇದೆ ಎಲ್ಲ ಕಡೆನೂ, ಇಂಡಿಪೆಂಡೆನ್ಸ್ ಡೇ ಹಾಗಾಗಿ ತುಂಬ ಎಲ್ಲ ಕಡೆನೂ ರಶ್ ಇದೆ. ಮತ್ತು ನೋಡಿ ಅಲ್ಲಿ ಸ್ಟಾರ್ ಫ್ರೂಟ್ಸು, ಚೇಪೆಕಾಯಿ, ಪೇರಳೆ ಅಂತೀರಲ್ಲ, ಚೆನ್ನಾಗಿದೆ ನೋಡಿ. ಆ ಗಿಡದಿಂದ ಹೀಗೆ ಕಿತ್ಕೊಂಡು ಬಂದಿರೋ ಥರ ಇದೆ. ತುಂಬ ರಶ್ ಇದೆ, ಎಲ್ಲ ಕಡೆನೂ ರಶ್ ಇದೆ ನೋಡಿ. ಇಲ್ಲಿ ತುಂಬ ಚೆನ್ನಾಗಿರುತ್ತಂತೆ ತಿಂಡಿ, ಅದಕ್ಕೋಸ್ಕರ ಇಲ್ಲಿ ತಿನ್ಕೊಂಡು ಹೊಳೆ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಏನು ವಿಶೇಷ ಅಂತ ಮುಂದೆ ನಿಮಗೆ ಹೇಳ್ತೀನಿ ನೋಡಿ.
ಇವನ್ಗೆ ಇವನಿಗೆ ತಿನ್ನಿಸ್ಲಾ? ಒಂಚೂರು ಇಡ್ಲಿ ತಿನ್ನಿಸ್ಲಾ?
ಇಡ್ಲಿ ಸಾಫ್ಟಾಗಿ ನೋಡಿ ಚೆನ್ನಾಗಿದೆ, ಬಿಸಿ ಬಿಸಿ ಇದೆ, ಸಾಫ್ಟಾಗಿ ಚೆನ್ನಾಗಿದೆ. ಕೆಂಪು ಚಟ್ನಿ, ಹಸಿರು ಚಟ್ನಿ.
ಹೇಳಿ, ನಮ್ಮ ಅಳಿಯ ಸಜೆಸ್ಟ್ ಮಾಡಿ, ನಮ್ಮ ಅಳಿಯ ಸಜೆಸ್ಟ್ ಮಾಡಿ.
ಹಾಂ, ನಮ್ಮ ಅಳಿಯ ನೋಡಿ ಇವನೇ ಹೇಳಿದ್ದು ಇಲ್ಲಿ ಚೆನ್ನಾಗಿರುತ್ತೆ ಅಂತ. ನೋಡೋಣ, ಚೆನ್ನಾಗಿಲ್ಲ ಅಂದರೆ ಹಿಡ್ಕೊಂಡು ಹೊಡಿಯೋದು ಅವನಿಗೆ ಅಲ್ವನೋ.
ಕಲರ್ ಚಟ್ನಿ ಬೇಕಮ್ಮ?
ಇಲ್ಲಿ ನೋಡಿ ಅಚ್ಚ ಚೇಪೆಕಾಯಿ ಮತ್ತು ಸ್ಟಾರ್ ಫ್ರೂಟ್ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ಎಷ್ಟಜ್ಜ ಕೆ ಜಿ
ಕೆ ಜಿ ನೂರು ರೂಪಾಯಿ, ಅರ್ಧ ಕೆ ಜಿ ಐವತ್ತು.
ಸ್ಟಾರ್ ಫ್ರೂಟಾ ಇದು? ಚೇಪೆಕಾಯಿ ಎರಡು ನೂರು ನೂರು ರೂಪಾಯಾ?
ಅದು ನೂರು ರೂಪಾಯಿ ಕೆ ಜಿ. K G.
ಹಾಂ ನೋಡಿ ಬಂದೆ ನೋಡಿ.
ಅದಕ್ಕೆ ಬೇಕೇನವಾ?
ವಾವ್, ಹಳಸಿನ ಹಣ್ಣು ತಂದಿದ್ದಾರೆ ಅಜ್ಜಿ. ಎಷ್ಟಜ್ಜಿ?
ಪೂರ್ತಿ ಐವತ್ತು ರೂಪಾಯಿ ಕಣವ.
ಪೂರ್ತಿ ಐವತ್ತು ರೂಪಾಯಾ?
ಹ್ಞೂ, ಕವರ್ ಅದೇ ಹಾಕು.
ಹಾಂ, ಕೊಟ್ಬಿಡಿ ಕೊಟ್ಬಿಡಿ.
ಹಾಂ,
ನೋಡಿ ಹಳಸಿನ ಹಣ್ಣು ಸೀಸನ್ ಎಲ್ಲ ಹೋಗ್ತಿದ್ರು.
ಈ ಹ್ಞೂ ಹಾಂ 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 ಈ ಸೀಸನ್ ನೋಡವ, ಯಾರೂ ತಗೊಂಡಿಲ್ವಲ್ಲವ, ತಗೊಂಬಂದಿದ್ದೀವಿ, ಯಾರೂ ತಗೊಂಡಿಲ್ಲ.
ಹ್ಞೂ, ಇದ್ಯಾಕಜ್ಜಿ ಹಿಂಗೆ ಬಿಸಾಕಿದ್ದೀರಾ ನಮ್ಗೆ ಸಿ ಏ ನೋಡ್ರಿ ಹೆಂಗ್ ಅಲ್ಲ, ಎಲ್ಲ ಒಣಗೋಗಿ ಎಲ್ಲ ಉದ್ರೋಗಿದೆಯಲ್ಲ ಅಜ್ಜಿ.
ತಗ ಬತ್ಕನವು ನೆನೆ ದಿವ್ಸ ತಂದಿರೋದು ಕಣವ, ಇವತ್ತು ತಂದಿರೋದಲ್ಲ, ನೆನ್ನೆ ತಂದಿರೋದು.
ಹ್ಞೂ, ನಮ್ಗಲ್ಲಿ ಸಿಗೋದೇ ಇಲ್ಲ, ನಿಮಗೆ ಮರ ಮರಗಳು ಸಿಗುತ್ತೆ.
ತಗೊಳ್ಳಿ ನೀವು, ನನಗೇನು
ಹ್ಞೂ, ವೇಸ್ಟ್ ಮಾಡ್ತೀರಾ ನೀವು.
ಉದ್ದಿತ.
ಹ್ಞೂ ದಿಟ.
ಸುಮ್ಮನೆ ಅವ್ಳು ಕೆಳಗೆ ನೋಡ್ತಿರೋದು, ಅವಳು ಮುಂದೆನೇ ನೋಡಲ್ಲ ಆಮೇಲೆ.
ಇಲ್ಲಿ ನೋಡು,
ಸರಿ ಕೂತ್ಕೋ ಸಾಕು.
ಇಡ್ರಿ.
ಕಣ್ ಬಿಡಕ್ಕಾಗ್ತಿಲ್ವಾ?
ಆಗಲ್ಲ, ಅದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅಲ್ಲಿ ಇದ್ರೂ ಆಗಲ್ಲ ಕಂಡ್ಬಿಡಕ್ಕೆ.
ಇವಾಗ ಆಗುತ್ತೆ. ಇವಾಗ ತಿರ್ಗಾ ಜಾಸ್ತಿ ಮಾಡ್ತಾನೆ, ಆಗಲ್ಲ.
ಇಪ್ಪತ್ತು ಮೂವತ್ತರಲ್ಲಿ ಹೋದ್ರೆ ಕಣ್ಣು ನೋಡ್ಕೋ.
ಈ ಕಡೆ ನೋಡ್ಕಂದ.
ಇದು ಊರು ಕಂದ, ಹಳ್ಳಿ.
ಹಳ್ಳಿ.
ಕೃಷ್ಣ ಇಲ್ಲಿ ನೋಡು ಕೃಷ್ಣ.
ಅಮ್ಮ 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 ಅಮ್ಮ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೇನೆ.
ಯಾವುದು ಮ್ಯೂಸಿಕ್ ಆಫ್ ಮಾಡೋ ಒಂದು ನಿಮಿಷ. ಕೃಷ್ಣ, ಏ ಕಳ್ಳ, ಅವನು ಖುಷಿ ಅಂದರೆ ಖುಷಿ ನೋಡು ಅವನಿಗೆ.
ಸಾಕು ಸಾಕು ಇಳಿಸ್ತೆ.
ಹ್ಞೂ
ಆ ಕಡೆ ಈ ಕಡೆ ಎರಡು ಕಡೆ
ಫುಲ್ಲಾಗ್ಬಿಟ್ಟಿದೆ ನದಿ.
ಹೌದು, ಮಳೆಗಾಲ ಅಲ್ವಾ, ಅದಕ್ಕೆ ಮಳೆಗಾಲ ಅಲ್ವಾ.
ನಾವು ಈ ಥರ ನೋಡೇ ಇಲ್ಲ.
ಅದು ಜೋರಾಗಿ
ಕೂತ್ಕೋ.
ಅವನ ಪಾಕಶಾಲಾದನ್ನು ಈ ತರ ರೂಪ ಹಾಕ್ಬಿಟ್ಟಿದ್ದಾರೆ.
ವಾಗ್ಮಿ, ಇಲ್ಲಿ ನೋಡಿ, ಇಲ್ಲಿ ರೈಟ್ ಸೈಡ್ ಮನೆಗಳೆಲ್ಲ ನೋಡಿ ಹೆಂಗಿದೆ, ಚಿಕ್ಕ ಚಿಕ್ಕ ಮನೆಗಳು.
ಸಿಂಪಲ್ ಗೋಡೆ. ಇಲ್ಲೂ ಯೇಸುವಿನ ಪವಿತ್ರ ಹೃದಯ.
ನೋಡಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹೊಳೆನರಸೀಪುರ. ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಕೃಷ್ಣ ಮಲಗ್ಬಿಟ್ಟಿದ್ದಾನೆ. ತುಂಬ ಬಿಸಿಲು ನೋಡಿ, ಕಾಲಿಡೋಕ್ಕಾಗ್ತಾ ಇಲ್ಲ. ನಾನು ಹೊಳೆ ನರಸೀಪುರಕ್ಕೆ ಬಂದಿದ್ದೀವಿ. ಹೊಳೆನರಸೀಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ನಮ್ಮ ಕೃಷ್ಣನಿಗೆ ಫಸ್ಟ್ ಟೈಮ್ ಕರ್ಕೊಂಡು ಬಂದಿರೋದು. ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇದ್ದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಏನು ಕೋಟೆ ಒಳಸಿ, ಕೋಟೆ ಹೊಳೆನರಸೀಪುರ. ಮೊಬೈಲ್ಗಳು ಇಲ್ಲ. ಹೋಗು ಹೋಗು, ಅಲ್ಲಿ ಓಡೋಗು ಓಡೋಗು. ಹಳೇದು ಪುರಾತನವಾದ ದೇವಸ್ಥಾನ. ಮೊಬೈಲ್ಗಳು ಇಲ್ಲ. ನಾನು ಬೆಳಗ್ಗೆ ನಾವು ಏಳುವರೆಗೆ ಬಿಟ್ವು. ಅಲ್ಲಿ ತಿಂಡಿ ತಿನ್ಕೊಂಡು ಬಂದ್ವು. ಒಳಗಡೆ ನರಸಿಂಹಸ್ವಾಮಿ ವಿಗ್ರಹ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ನಾವು ನೋಡ್ತಾ ಇದ್ದಂಗೆ ಭಕ್ತಿ ಹುಟ್ಟು ಬರುತ್ತೆ, ಆ ಥರ ಚೆನ್ನಾಗಿತ್ತು ನೋಡಿ. ಆಗೋಯ್ತಿತ್ತು. ಇವಾಗ ಶ್ರಾವಣ ಇನ್ನೇನು ಶುರು, ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಾವು ಇವತ್ತು ಇಂಡಿಪೆಂಡೆನ್ಸ್ ಡೇ ಇದೆ, ದಿನಾಚರಣೆ ಅಂತ ಬಂದಿದ್ದೀವಿ. ರಜಾ ಇತ್ತು ಅಂತ ಹೇಳಿ ನಮ್ಮ ಕೃಷ್ಣನಿಗೆ ಇಲ್ಲಿ ಅನ್ನೋದಿತ್ತು ನೋಡಿ. ನಮ್ಮ ಕೃಷ್ಣಪ್ಪ ಹೆಂಗೆ ಕೂತಿದ್ದಾನೆ ಹ್ಞೂ ನೋಡಿ.
ನೋಡಿ, ಸೆಪ್ಟೆಂಬರ್ ಒಂದನೇ ತಾರೀಕು ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರಿಗೆ ಸಾಮೂಹಿಕ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಏರ್ಪಡಿಸಲಾಗಿದೆ. ಯಾರಾದರೂ ಏನಾದರೂ ನಿಮಗೆ ಕೈಯಲ್ಲಾಗಿದ್ದು ಸೇವೆ ಕೊಡ್ಬೋದು. ಯಾರಾದರೂ ಹಾಸನಾಗ ಬಂದಾಗ ಹೊಳೆ ನರಸೀಪುರಕ್ಕೆ ಬನ್ನಿ. ನೋಡಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನಿಲಯ. ಓ, ನಾನು ಹಳೇ ನೋಡಿ, ಪುರಾತನವಾದ ಒಂದು ವರ್ಷದ ಹಿಂದಿನ ದೇವಸ್ಥಾನ. ದೇವ್ರ ವಿಗ್ರಹ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ.
ಸುಕ್ಕಿನ ಉಂಡೆ ನೈವೇದ್ಯ ಮಾಡ್ತಾರೆ ಇಲ್ಲಿ.
ಹೌದಾ? ಹಾಂ ಹಾಂ, ಸುಕ್ಕಿನುಂಡೆ ನರಸಿಂಹ ದೇವ್ರಂತೆ ನೋಡಿ.
ಸಿಕ್ಕೇನು ಉಂಡೆ ನರಸಿಂಹದೇವರು.
ಸುಕ್ಕಿನುಂಡೆ ಇಲ್ಲಿ ನೈವೇದ್ಯ ಅಂತೆ. ಈ ದೇವ್ರನ್ನಾದರೂ ತೋರಿಸ್ತೀನಿ
ಇಲ್ಲೋಡ ಆಂಜನೇಯ
ನೋಡಿ.
ಅಲ್ಲಿ ಒಳಗೆ
ಆಂಜನೇಯ
ಚಿಕ್ಕದಾಗಿ ಕೂತಿದ್ದಾರೆ.
ನೋಡಿ, ಚಿಕ್ಕದಾಗಿ ನೋಡಿ ನರಸಿಂಹಸ್ವಾಮಿ ದೇವರು ಇಲ್ಲಿ ಸುಕ್
ಇಲ್ಲಿದೇನಿರುತ್ತೋ ನಮ್ಗೆ ಗೊತ್ತಿಲ್ಲ ಕಣೋ, ಅದಕ್ಕೆ.
ಸಿಕ್ಕೇನು ಉಂಡೆ.
ಸುಕ್ಕಿನುಂಡೆ ನೈವೇದ್ಯ ಮಾಡೋದಂತೆ.
ಇದು ಗೇಟ್ ಹಾಕ್ಬಿಡಿ.
ಹಾಂ, ಜಾತ್ರೆ ಆಗುವಾಗ, ರಥೋತ್ಸವ ಆಗುವಾಗ ಆಂಜನೇಯ ಗರುಡ ವಾಹನ ನೋಡಿ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ
ಕಾಮನ್ ಹುಣ್ಣಿಮೆಗೆ ರಥೋತ್ಸವ.
ಹಾಂ ಹಾಂ, ಹೋಳಿ ಹುಣ್ಣಿಮೆಗೆ ರಥೋತ್ಸವ ಅಂತೆ ಇಲ್ಲಿ. ಬನ್ನಿ ಮರ, ಒಂದೇ ಲೆಕ್ಕ. ನನಗೆಲ್ಲೋದ್ರೂ ಗಿಡಗಳೇ ಕಣ್ಣಿಗೆ ಬೀಳುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಒಂದೇ ಲೆಕ್ಕ. ನಮೋ ನಾರಾಯಣಾಯ. ನಮೋ
ಅಲ್ಲಿ ಪ್ರಸಾದ ತೆಕ್ಕೊಂಬಿಡಿ.
ಹೊಳೆನರಸೀಪುರ ದೇವಸ್ಥಾನದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನರಸಿಂಹಸ್ವಾಮಿ ದೇವರೆಲ್ರಿಗೂ ಮಾಡಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.